ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಕ್ರಿಸ್ಪಿಯಾಗಿರೋ ಗರಿ ಗರಿ ದೋಸೆ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ. ಹೆಚ್ಚೆಚ್ಚು ವಿಡಿಯೋನ ಖುಷಿಯಿಂದ ಅಪ್ಲೋಡ್ ಮಾಡ್ತಿರ್ತೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಈ ಒಂದು ಬ್ಯಾಟ್ರ್ ರೆಡಿ ಮಾಡ್ಕೊಂಬಿಟ್ರೆ ನಾವು ಮಸಾಲೆ ದೋಸೆ ಮಾಡ್ಕೋಬೋದು, ಸೆಟ್ ದೋಸೆ ಮಾಡ್ಕೋಬೋದು, ಪ್ಲೇನ್ ದೋಸೆ ಮಾಡ್ಕೋಬೋದು, ಬೆಣ್ಣೆ ದೋಸೆ ಮಾಡ್ಕೋಬೋದು. ಯಾವ ಎಲ್ಲ ದೋಸೆಗೂ ಇದು ಒಂದು ಬ್ಯಾಟರ್ ಇದ್ದರೆ ಸಾಕಾಗುತ್ತೆ. ನಾ ಹೇಳೋ ಥರ ನೀವು ದೋಸೆ ಮಾಡಿದ್ರೆ ಹೋಟೆಲಲ್ಲಿ ಸಿಗುತ್ತಲ್ಲ ಅದೇ ಥರ ಕ್ರಿಸ್ಪಿಯಾಗಿ ಬ್ರೌನ್ ಕಲರಲ್ಲಿ ತುಂಬ ರುಚಿಯಾಗಿರೋ ಮಸಾಲೆ ದೋಸೆ ಮನೇಲೇ ರೆಡಿ ಮಾಡ್ಕೋಬೋದು. ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಕಪ್ಪಷ್ಟು ಸ್ಟೀಮ್ ಅಕ್ಕಿ ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ಸ್ಟೀಮ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ರೇಷನ್ ಅಕ್ಕಿ, ಮೂರು ಕಪ್ಪು ಸ್ಟೀಮ್ ಅಕ್ಕಿ ತೊಗೊಂಡಿದ್ದೀನಿ. ಇದೇ ಅಕ್ಕಿಗೆ ಈಗ ಒಂದು ಸ್ಪೂನಷ್ಟು ಮೆಂತೆಕಾಳು ಸೇರಿಸ್ಕೊತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ತೊಗರಿಬೇಳೆ ಸೇರಿಸ್ಕೊತಿದ್ದೀನಿ. ಒಂದು ಮುಷ್ಟಿಯಷ್ಟು ಕಡಲೆಬೇಳೆ ಸೇರಿಸ್ಕೋಬೇಕಿತ್ತು, ಕಡಲೆಬೇಳೆ ಇರಲಿಲ್ಲ, ಅದಕ್ಕೆ ಕಡಲೆಕಾಳು ಸೇರಿಸ್ಕೊತಿದ್ದೀನಿ. ಎರಡು ಸೇಮ್, ಏನು ವ್ಯತ್ಯಾಸ ಆಗಲ್ಲ. ಕಡಲೆಬೇಳೆ ಹಾಕ್ಕೊಳ್ಳಿ ನೀವು. ಈಗ ಇದನ್ನು ಚೆನ್ನಾಗಿ ಒಂದೆರಡು ಸಾರಿ ತೊಳ್ಕೊಂಡು ನೀರು ಹಾಕಿ ನೆನೆಯಕ್ಕಿಡಬೇಕು. ಚೆನ್ನಾಗಿ ಕಿವುಚಿ ಕಿವುಚಿ ತೊಳಿಬೇಕು. ಈಗ ಅದೇ ಕಪ್ಪಲ್ಲೇ ಒಂದು ಕಪ್ಪಷ್ಟು ಉದ್ದಿನಬೇಳೆ ತೊಗೋಬೇಕು. ಅದು ಆ ಕಪ್ಪಲ್ಲೇ ಅರ್ಧ ಕಪ್ಪದಷ್ಟು ಅವಲಕ್ಕಿ ತೊಗೊಂಡು ಎರಡನ್ನೂ ಒಂದರಲ್ಲೇ ಸೇರಿಸ್ಕೊಂಡು ಚೆನ್ನಾಗಿ ಕಿವುಚಿ ಕಿವುಚಿ ತೊಳೆದು ಅದನ್ನು ನೀರು ಹಾಕಿ ಎತ್ತಿಟ್ಕೊಂಡು ನೆನೆಯಕ್ಕೆ ಬಿಡಬೇಕು. ಎಂಟು ತಾಸು ಮಿನಿಮಮ್ ಅಂದರೆ ಒಂದು ಎಂಟು ತಾಸು ಚೆನ್ನಾಗಿ ನೆನಿಬೇಕು ಕಾಳು. ಈಗೆಲ್ಲ ನೆಂದಿದೆ. ಈಗ ಮಿಕ್ಸಿ ಹಾಕ್ಕೊಳ್ಳೋಣ. ರಾತ್ರಿ ಮಿಕ್ಸಿ ಮಾಡ್ತಿದ್ದೀನಿ. ನೀರು ಕಡಿಮೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ಬೇಕು. ತುಂಬ ನೀರು ಹಾಕಬಾರ್ದು ನೋಡಿ. ಈಗ ಉದ್ದಿನಬೇಳೆ ಮತ್ತು ಅವಲಕ್ಕಿನೂ ಇದರಲ್ಲೇ ಹಾಕಬೇಕು. ನೀರು ಸ್ವಲ್ಪ ಹಾಕ್ಕೊಂಡು ಉದ್ದಿನಬೇಳೆ ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈಗ ಕೈಯಲ್ಲೇ ಚೆನ್ನಾಗಿ ಕಲಿಸ್ಬೇಕು. ಉದ್ದಿನ ಕ ಉದ್ದಿನಬೇಳೆ ಮತ್ತು ಅಕ್ಕಿ ಎಲ್ಲ ಪೇಸ್ಟು ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಕಲಿಸ್ಕೋಬೇಕು ಕೈಯಲ್ಲೇ. ಈಗ ಒಂದು ತಟ್ಟೆ ಮುಚ್ಚಿಟ್ಟು ಗಾಳಿ ಹೋಗಬಾರ್ದಂತ ಅದ್ರ ಮೇಲೆ ಒಂದು ಭಾರದ ಕಲ್ಲಾದರೂ ಏನಾದರೂ ಇಡಬೇಕು. ಒಂದು ಮಿನಿಮಮ್ ಒಂದು ಒಂದು ಹತ್ತು ಅವರ್ ನೆಂದ ಮೇಲೆ ಈ ಥರ ನೋಡಿರಿ ಯಾವ ಥರ ಚೆನ್ನಾಗಿ ಉಬ್ಬಿ ಬಂದಿದೆ ಬ್ಯಾಟರು. ಈಗ ದೋಸೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಬ್ಯಾಟರ್. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೋಬೇಕು. ಒಂದು ಸ್ಪೂನಷ್ಟು ಚಿರೋಟಿ ರವೆ ಸೇರಿಸ್ಕೊಂಡು ಕಾದಿರೋ ಹಂಚ ಮೇಲೆ ದೋಸೆ ಹೊಯ್ಕೋಬೇಕು.
ಎಣ್ಣೆ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕ್ರಿಸ್ಪಿ ಆಗೋ ತನಕ ದೋಸೆ ಬೇಯಿಸ್ಕೊಂಬಿಟ್ರೆ ಕ್ರಿಸ್ಪಿಯಾಗಿರೋ ಗರಿ ಗರಿ ದೋಸೆ ರೆಡಿ ಆಗಿಬಿಡುತ್ತೆ. ನೋಡಿ ಆ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಸೆಟ್ ದೋಸೆನೂ ಅಷ್ಟೇ, ಸ್ವಲ್ಪ ಹಿಟ್ಟು ಬ್ಯಾಟರ್ ಜಾಸ್ತಿ ತೊಗೊಂಡು ಸಣ್ಣ ದೋಸೆ ಮಾಡ್ಕೊಂಬಿಟ್ರೆ ನೋಡಿರಿ ಸೆಟ್ ದೋಸೆನೂ ರೆಡಿ ಆಗಿಬಿಡುತ್ತೆ. ಇದೇ ಸ ಇದೇ ದೋಸೆಗೆ ಬೆಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಬಿಟ್ರೆ ಬೆಣ್ಣೆ ದೋಸೆ ಆಗಿಬಿಡುತ್ತೆ. ನೋಡಿ ತುಪ್ಪ ಹಾಕ್ಕೊಂಡಿದ್ದೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದೇ ಥರ ಗರಿ ಗರಿಯಾಗಿರೋ, ಕ್ರಿಸ್ಪಿಯಾಗಿರೋ, ತುಂಬ ರುಚಿಕರ ಆಗಿರೋ ದೋಸೆನ ನೀವು ಮಾಡ್ಕೋಬೋದು. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.